ನೀವು ಎಪ್ಪತ್ತೈದು ಸಾವಿರ ಮಕ್ಕಳಿಗೆ ನಿಮ್ಗೆ ಅಡ್ರೆಸ್ ಮಾಡಿಸ್ತೀವಿ. ಫ್ರೀ ಎಜುಕೇಶನ್ ರೀ, ಎಪ್ಪತ್ತೈದು ಸಾವಿರ ಮಕ್ಕಳಿಗೆ ಟೋಟಲಿ ಫ್ರೀ ಎಜುಕೇಶನ್.
ಗಂಡು ಮಕ್ಕಳು ತುಂಬಾ ಮಾತಾಡ್ತಾರೆ, ಗಂಡ್ ಮಕ್ಕಳು ತುಂಬಾ ಮಾತಾಡ್ತಾರೆ. ಎಲ್ರು ಮಾತೆಯರು ಮಾತೆಯರು ಅಂತ ಹೆಣ್ಮಕ್ಳಿಗೆ ಅಂತಾರೆ. ಇಲ್ಲಿ ಮಾತೆಯರಿಲ್ಲ, ಇಲ್ಲಿ ಮಾ- ಮಾತಾಡೋ ಹುಡುಗರಿದ್ದೀರಿ ನೀವು ಅಲ್ವಾ? ಮಾತಾಡ್ಬಾರ್ದು.
ಕೊಟ್ಟೇ ಕೊಡ್ತದೆ. ಸರ್ಕಾರ ಕೊಡ್ತಕ್ಕಂಥ ಅನುದಾನದಲ್ಲಿ ನೂರಕ್ಕೆ ಅರವತ್ತರಷ್ಟು ಹಣ ಇವತ್ತು ಗುರುಗಳಿಗೆ ಗುರುಮಾತೆಯರಿಗೆ ಹೋಗ್ತದೆ. ನಾವು ನಲವತ್ತು ಪರ್ಸೆಂಟ್ ಹಣದಲ್ಲಿ ಸರ್ಕಾರಿ ಶಾಲೆಗಳನ್ನು ಕಟ್ಟಬೇಕು, ಮಕ್ಕಳಿಗೆ ಬಿಸಿ ಊಟ ಕೊಡಬೇಕು, ಬಸ್ ಕೊಡಬೇಕು, ಜೊತೆಗೆ ನಿಮ್ಮ ಎಲ್ಲ ಸವಲತ್ತುಗಳನ್ನು ಸೃಷ್ಟಿ ಮಾಡಬೇಕು.
ಇದ್ರ ಮಧ್ಯೆ ಕೂಡ ಸರ್ಕಾರಿ ಶಾಲೆಗಳನ್ನು ಉಳಿಸ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ಸರ್ಕಾರಕ್ಕಿರ್ತದೆ. ಅಲ್ಲೇನು ಅನ್ನಿಸ್ತದೆ, ಸರ್ಕಾರಿ ಶಾಲೆ ಜೊತೆ ಪ್ರೈವೇಟ್ ಒಂದು ಎರಡು ಶಾಲೆ ಬಂದ ಮೇಲೆ ಕಾಂಪೀಟ್ ಮಾಡಿದ ಮೇಲೆ ಜನರಿಗೆ ಏನು ಅನ್ನಿಸ್ತದೆ, ಸರ್ಕಾರಿ ಶಾಲೆಕ್ಕಿಂತಲೂ ಪ್ರೈವೇಟ್ ಶಾಲೆ ಭಾಳ ಚೆನ್ನಾಗಿ ಕಾಣ್ತದೆ. ಆದರೆ ಇತ್ತೀಚಿನ ದಿನ ದಿನಮಾನಗಳಲ್ಲಿ ಮೊದಲು ಪ್ರೈವೇಟ್ ಶಾಲೆಗಳು ಕೂಡ ಇದೊಂದು ಕಾಯಕ ಅಂತ ಮಾಡಿದ್ರು. ಅಂದ್ರೆ ಕಾಯಕ ಅಂದ್ರೆ ಪರೋಪಕಾರಿ ಕೆಲಸ ಅಂತ ತಿಳ್ಕೊಂಡು ಮಾಡಿದ್ರು. ಕಾಲಕ್ರಮೇಣ ಅವ್ರ ಫೀಸ್ ಅಂತೇಳಿ ದುಡ್ಡು ತಗೊಳಿಕ್ ಪ್ರಾರಂಭ ಮಾಡಿದ್ರು, ಬಸ್ಸಿನ ಸೌಕರ್ಯ ಅಂತ ತಗೊಳಿಕ್ ಮಾಡಿದ್ರು, ಆಮೇಲೆ ಡೊನೇಷನ್ ಅಂತೇಳಿ ಮಾಡಿದ್ರು. ಇವತ್ತು ಈ ಮಕ್ಕಳ ಮೇಲೆ ಎಷ್ಟು ಖರ್ಚು ಬರ್ತದೆ ಅಷ್ಟು ತಗೊಂಡು ಲಾಭ ಕೂಡ ನಿಮಗೆ ಜ್ಞಾನ ಕೊಟ್ಟಿದ್ದಾಳೆ. ಆಕೆಗಿರ್ತಕ್ಕಂಥ ಜ್ಞಾನವನ್ನ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದಾಳೆ. ನನ್ನ ಎದುರಿಗೆ ಹೈಜೀನ್ ಬಗ್ಗೆ ಮಾತನಾಡಿದ್ರು, ಸ್ಯಾನಿಟೇಷನ್ ಬಗ್ಗೆ ಮಾತನಾಡಿದ್ರು. ಈ ಎಲ್ಲ ವಿಚಾರಗಳು ಅದರಲ್ಲಿ ಹೇಳ್ತಾರೆ, ಕ್ಲೀನ್ಲಿನೆಸ್ is god ಅಂತ. ಎಷ್ಟು ಸ್ವಚ್ಛತೆ ಇಡ್ತೀವಿ ಅದೇ ಒಂದು ದೇವರು. ದೇವರಿಗೆ ಹೋಗಿ ಮೂರ್ತಿಗೆ ಹಾರ ಹಾಕಿದ್ರೆ ದೇವ್ರು ಸಂತೋಷ ಆಗೋದಿಲ್ಲ. ದೇವರನ್ನ ಸ್ವಚ್ಛಿಟ್ಟು ದೇವರನ್ನ ಜಾಗೃತಿ ಮಾಡಿ ನಾವು ಜಾಗೃತಿ ಆದಾಗ ಮಾತ್ರ ದೇವ ಪ್ರತ್ಯಕ್ಷ ಆಗ್ತಾನೆ. ನೀವು ಆ ರೀತಿ ಕೆಲಸ ಮಾಡಬೇಕು. ಇವತ್ತು ಸಿಫಾ ಬಂದು ನಿಮಗೆ ಬಹಳಷ್ಟು ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದಾಳೆ. ಅವಳಿಗೂ ಕೂಡ ಕೃತಜ್ಞತೆಯನ್ನು ಹೇಳ್ತೀನಿ. ಇದೇ ಥರ ಬೆಳೆದು ಬಿಜಾ ಬಿಜಾಪುರದ ಒಂದು ಸುಪುತ್ರಿಯಾಗಿ ಹೊರಹೊಮ್ಮಲಿ ಅಂತೇಳಿ ನಾನು ಹಾರೈಸ್ತೀನಿ. ಸಿಫಾ ಹೆಸರು ಎಲ್ಲರೇ ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಬಂತಂದ್ರೆ ಅದು ಜಾವೇದ್ ಜಮಾದಾರ್ ಮಗಳಕ್ಕಿಂತಲೂ ಬಿಜಾಪುರದಕ್ಕೆ ಸಿಫಾ ಅನ್ನೋದು ಪ್ರತಿಬಿಂಬಿತ ಆಗ್ತದೆ. ಅದು ನಮಗೆ ಬಹಳ ಸಂತೋಷ. ಅವಳಿಗೆ ಭಗವಂತ ಇನ್ನೂ ಹೆಚ್ಚಿನ ಎತ್ತರಕ್ಕೆ ಬೆಳೆಸಲಿ. ಜೊತೆಗೆ ಜಾವೇದ್ ಜಮಾದಾರ್ ಅವರು ಕೆಲವು ಸಲಹೆಗಳನ್ನು ಕೊಟ್ಟಿದ್ದಾರೆ. ನಮ್ಮ ಎನ್ ಟಿ ಪಿ ಸಿ ಬಗ್ಗೆ ಇರ್ಬೋದು, ಇನ್ನುಳಿದಂಥ ವಿಚಾರಗಳ ಬಗ್ಗೆ ಇರ್ಬೋದು, ಅದನ್ನೆಲ್ಲ ಗಮನದಲ್ಲಿಟ್ಕೊಂಡು ನಾನು ಭವಿಷ್ಯದಲ್ಲಿ ಅವ್ರ ಜೊತೆ ಸಹಕಾರ ಮಾಡ್ತೀನಿ. ಜೊತೆಗೆ ಅವ್ರ ಆಸೆ ಏನಪ್ಪ ಅಂತಂದರೆ, ಏನು ಅವರು ಇವತ್ತು ಸಿ ಎಸ್ ಆರ್ ಫಂಡ್ನಲ್ಲಿ ಈ ಸವಲತ್ತುಗಳನ್ನು ಕೊಡ್ತಾ ಇದ್ದಾರೆ. ಆ ಸವಲತ್ತುಗಳನ್ನು ಉಳಿಸ್ಕೊಂಡು ಹೋಗ್ಬೇಕು ನಾವು. ಈಗ ಅವ್ರು ಬ್ಯಾಗ್ ಕೊಟ್ರೆ ಬ್ಯಾಗ್ ನೀವು ಉಪಯೋಗ ಮಾಡ್ಬೇಕು ನಿಮ್ಮ ಮಕ್ಕಳು. ಮತ್ತು ಒಯ್ದು ಇದನ್ನ ಮಾರ್ಕೋಬೇಡ್ರಿ. ಇಲ್ಲ, ಬ್ಯಾಗ್ ದಿವಸ ನೀವು ತಂದು ತೋರಿಸ್ಬೇಕು, ಆ ರೀತಿ ಉಪಯೋಗ ಮಾಡಬೇಕು. ಜೊತೆಗೆ ಅವ್ರ ಹೆಣ್ಮಕ್ಳಿಗೆ ಸಹಾಯ ಆಗ್ಬೇಕಂತ ಹೇಳಿ ಶೌಚಾಲಯಗಳನ್ನು ಕಟ್ಟಿಸ್ಕೊಟ್ಟಾರೆ. ಶೌಚಾಲಯ ಬಗ್ಗೆ ಸಿಫಾ ಅನೇಕ ವಿಚಾರಗಳನ್ನ ಇವತ್ತು ಲಾಡ್ಲಿ ಬಹನಾ ಸಂಸ್ಥೆಗೆ ಜೊತೆಗೆ ಅದರ ರಾಯಭಾರಿ ಆದಂತ ಸಿಫಾಗೂ ಕೂಡ ನಾವು ಕೃತಜ್ಞತೆಯನ್ನ ಸಲ್ಲಿಸ್ಬೇಕು. ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದದ, ಹೌದಿಲ್ಲ? ನಿಮ್ಕಿನ ಚೆನ್ನಾಗಿ ಮಾತಾಡ್ತಾಳೆ ಇಲ್ಲ ಕೇ? ನೀವು ಅಕ್ಕಿ ಹಿಂಗ ಆಗ್ತಿರಿಲ್ಲೋ? ಆಗ್ಬೇಕು. ಆ ಬಹಳ ಸಣ್ಣ ವಯಸ್ಸಿನಲ್ಲಿ ಈ ಸಂಸ್ಥೆ ರಾಯಭಾರಿಯಾಗಿ ಒಂದು ಜವಾಬ್ದಾರಿಯನ್ನ ನಿರ್ವಹಣೆ ಮಾಡ್ತಾ ಇದ್ದಾಳೆ. ಜೊತೆಗೆ ಅನೇಕ ವಿಷಯಗಳ ಬಗ್ಗೆ ನಿಮಗೆ ಜ್ಞಾನ ಕೊಟ್ಟಿದ್ದಾಳೆ. ಆಕೆಗಿರ್ತಕ್ಕಂಥ ಜ್ಞಾನವನ್ನ ನಿಮ್ ಜೊತೆ ಹಂಚ್ಕೊಳ್ತಾ ಇದ್ದಾಳೆ. ನನ್ನ ಎದುರಿಗೆ ಹೈಜೀನ್ ಬಗ್ಗೆ ಮಾತನಾಡಿದ್ರು, ಸ್ಯಾನಿಟೇಷನ್ ಬಗ್ಗೆ ಮಾತನಾಡಿದ್ರು. ಈ ಎಲ್ಲ ವಿಚಾರಗಳು ಇದರಲ್ಲಿ ಹೇಳ್ತಾರೆ. ಕ್ಲೀನ್ಲಿನೆಸ್ is god ಅಂತ. ಎಷ್ಟು ಸ್ವಚ್ಛತೆ ಇಡ್ತೀವಿ ಅದೇ ಒಂದು ದೇವರು. ದೇವರಿಗೆ ಹೋಗಿ ಮೂರ್ತಿಗೆ ಹಾರ ಹಾಕಿದ್ರೆ ದೇವ್ರ ಸಂತೋಷ ಆಗೋದಿಲ್ಲ. ದೇವರನ್ನ ಸ್ವಚ್ಛಿಟ್ಟು ದೇವರನ್ನ ಜಾಗೃತಿ ಮಾಡಿ ನಾವು ಜಾಗೃತಿ ಆದಾಗ ಮಾತ್ರ ದೇವ ಪ್ರತ್ಯಕ್ಷ ಆಗ್ತಾನೆ. ನೀವು ಆ ರೀತಿ ಕೆಲಸ ಮಾಡಬೇಕು. ಇವತ್ತು ಸಿಫಾ ಬಂದು ನಿಮಗೆ ಬಹಳಷ್ಟು ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದಾಳೆ. ಅವಳಿಗೂ ಕೂಡ ಕೃತಜ್ಞತೆಯನ್ನು ಹೇಳ್ತೀನಿ. ಇದೇ ಥರ ಬೆಳೆದು ಬಿಜಾ ಬಿಜಾಪುರದ ಒಂದು ಸುಪುತ್ರಿಯಾಗಿ ಹೊರಹೊಮ್ಮಲಿ ಅಂತೇಳಿ ನಾನು ಹಾರೈಸ್ತೀನಿ. ಸಿಫಾ ಹೆಸರು ಎಲ್ಲರೇ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಬಂತಂದ್ರೆ ಅದು ಜಾವೇದ್ ಜಮಾದಾರ್ ಮಗಳಕ್ಕಿಂತಲೂ ಬಿಜಾಪುರದಕ್ಕೆ ಸಿಫಾ ಅನ್ನೋದು ಪ್ರತಿಬಿಂಬಿತ ಆಗ್ತದೆ. ಅದು ನಮಗೆ ಬಹಳ ಸಂತೋಷ.
ಅವಳಿಗೆ ಭಗವಂತ ಇನ್ನೂ ಹೆಚ್ಚಿನ ಎತ್ತರಕ್ಕೆ ಬೆಳೆಸಲಿ. ಜೊತೆಗೆ ಜಾವೇದ್ ಜಮಾದಾರ್ ಅವರು ಕೆಲವು ಸಲಹೆಗಳನ್ನು ಕೊಟ್ಟಿದ್ದಾರೆ. ನಮ್ಮ ಎನ್ ಟಿ ಪಿ ಸಿ ಬಗ್ಗೆ ಇರ್ಬೋದು, ಇನ್ನುಳಿದಂಥ ವಿಚಾರಗಳ ಬಗ್ಗೆ ಇರ್ಬೋದು, ಅದನ್ನೆಲ್ಲ ಗಮನದಲ್ಲಿಟ್ಕೊಂಡು ನಾನು ಭವಿಷ್ಯದಲ್ಲಿ ಅವ್ರ ಜೊತೆ ಸಹಕಾರ ಮಾಡ್ತೀನಿ. ಜೊತೆಗೆ ಅವರ ಆಸೆ ಏನಪ್ಪ ಅಂತಂದರೆ.
ಇದೇ ರೀತಿ ಸರ್ಕಾರವೂ ಸಹ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಇಂಥ ಒಂದು ಕಾರ್ಯವನ್ನು ಮಾಡಬೇಕು. ಅದರ ಜೊತೆಗೆ ನಾವು ಇದರ ನಂತರ ಈಗ ಇವತ್ತು ಬ್ಯಾಗ್ ಹಂಚ್ತಾ ಇದ್ದೀವಿ. ಬ್ಯಾಗ್ ಹಂಚಿದ ನಂತರ ನಾವು ಬಹುಶಃ ಎಲ್ಲ ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೆ, ಸದಸ್ಯರಿಗೆ ಒಂದು ದಿವಸದ ತರಬೇತಿ ಕೊಡ್ತೀವಿ. ತರಬೇತಿ ಕೊಟ್ಟು ಅವರಿಗೆ ಸ್ವಚ್ಛತಾ ಕಿಟ್ ಅನ್ನು ಸಹ ನಾವು ಅವರಿಗೂ ಸಹ ನೀಡ್ತೀವಿ. ಅದರ ಜೊತೆಗೆ ಶಿಕ್ಷಣ ಶಿಕ್ಷಕರ ಪಾತ್ರ ಬಹಳ ಮುಖ್ಯ ಇದೆ. ಮಕ್ಕಳಿಗೆ ನೀವು ಯಾವ ರೀತಿ ಶಿಕ್ಷಣ ನೀಡ್ತೀರಿ, ಅದರ ಜೊತೆಗೆ ಹೈಜೀನ್ ಬಗ್ಗೆ ಹೆಚ್ಚಿನ ಒಂದು ಮನವರಿಕೆ ಮಾಡ್ರಿ. ಇವತ್ತು ಏನು ಪ್ರೈವೇಟ್ ಶಿಕ್ಷಣ ಸಂಸ್ಥೆಗಳು ಆ, ಏನಾಗಿದೆ, ಇವತ್ತು ವ್ಯಾಪಾರೀಕರಣ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಕನ್ನಡ ಶ- ಶಾಲೆಯಲ್ಲಿ ನಾವು ಅದರ ಮಕ್ಕಳು ಬರುವುದು ಬಹಳ ಹಿಂಜರಿಕೆ ಮಾಡ್ತಾ ಇದ್ದಾರೆ. ಬಡವನು ರಿಕ್ಷಾ ಹೊಡೆಯನು ನಮ್ಮ ಮಕ್ಕಳು ರೊಕ್ಕ ಕೊಟ್ಟೆ ನಾನು ಪ್ರೈವೇಟ್ ಸ್ಕೂಲಿಗೆ ಹಾಕಬೇಕಂತ ಒಂದು ಸ್ಥಿತಿ ಇದೆ. ಸರ್ಕಾರಿ ಶಾಲೆಯಲ್ಲಿಯೂ ಉತ್ತಮವಾಗಿ ಶಿಕ್ಷಣ ನೀಡ್ತಾ ಇದೆ. ಸರ್ಕಾರ ಎಲ್ಲ ಮೂಲಭೂತ ಸೌಕರ್ಯ ನೀಡ್ತಾ ಇದೆ. ನಿಮಗೆ ಬಿಸಿ ಊಟ ಕೊಡ್ತಾ ಇದೆ. ಈಗ ಅಜೀಂ ಪ್ರೇಮ್ಜಿ ಅವರು ನಿಮಗೆ ಅದೆಲ್ಲ ಎಲ್ಲ ಶಾಲೆಗಳಿಗೆ ದಿನಾಲು ಮೊಟ್ಟೆ ಕೊಡ್ತಾ ಇದ್ದಾರೆ. ನಮ್ಮಂತ ಸಣ್ಣ ಸಂಸ್ಥೆಗಳು ನಿಮ್ಮಲ್ಲಿ ಬಂದು ನಾವು ಕೆಲಸ ಮಾಡ್ತಾ ಇದ್ದೀವಿ. ಬರುವ ದಿನಗಳಲ್ಲಿ ಸಚಿವರು ಹೇಳಿದ್ದಾರೆ, ನಮ್ಮ ಲಾಡ್ಲಿ ಫೌಂಡೇಶನ್ ಇಂದ ಇನ್ನೂ ಹತ್ತು ಹಲವಾರು ಯೋಜನೆಗಳು ಇವೆ. ಇದು ಏನು ಏಪ್ರಿಲ್ ನಲ್ಲಿ ನಾವು ಇದು ಪೂರ್ಣಗೊಳಿಸಿದ ನಂತರ ನಾವು ಮತ್ತೆ ಏನಾದರೂ ಯೋಜನೆ ಇದ್ರೆ ಮಾನ್ಯ ಸಚಿವರ ಇದರಂತೆ ನಾವು ಈ ಭಾಗಕ್ಕೆ ನೀಡ್ತೀವಿ. ಮತ್ತೊಮ್ಮೆ ನಮ್ಮ ಮಕ್ಕಳಲ್ಲಿ, ನಮ್ಮ ಎಲ್ಲ ಶಿಕ್ಷಕರಲ್ಲಿ, ಯಾಕಂದ್ರೆ ಸಚಿವರು ಒಂದು ಗಂಟೆಗೆ ಬರಬಾಕಿತ್ತು, ನಮ್ಮ ಅವರ ಆಪ್ತ ಸಹಾಯಕರು ಯಾಕೆ ಅವರಿಗೆ ಸರಿಯಾದ ಸೂಚನೆ ಇರದೇ ಇರೋದ್ರಿಂದ ಮಕ್ಕಳು ಒಂದು ಗಂಟೆ ಇಲ್ಲಿ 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 ಕೂತಿದ್ರಿಂದ ನನಗೂ ಬಹಳ ತೊಂದರೆ ಆಯ್ತು. ಇಲ್ಲಿ ನಿಮಗೆ ನೋಡಿ ನಾ ಸಚಿವರು ಬಲ್ಲೇ ಹೋದೆ, ಅಲ್ಲಿ ನಡ್ರಿ ಸಚಿವರ, ಅಲ್ಲಿ ಎಲ್ಲ ಮಕ್ಕಳು ಕೂತಾರೆ, ನಡ್ರಿ ನಡ್ರಿ ಅಲ್ಲೇ ಹೊಡ್ರಿ ಅಂದ್ರು. ಆದ್ರೂ ಯಾರು ಓಪನಿಂಗ್ ಮಾಡೇ ಬಿಟ್ರು ಅವ್ರು. ಆದಾಗ ಆ ಆ ರೀತಿ ಯಾಕೆ ನಾ ಮಾಡ್ತಾ ಇದ್ದೆ ಅಂದ್ರೆ ಅವರು ಸರ್ಕಾರಿ ಅಧಿಕಾರಿಗಳು ಕಾಯ್ತಾರೆ. ಇಲ್ಲೆಲ್ಲ ಮಕ್ಕಳು ಯಾವುದೇ ಗ್ರಾಮ ಮಟ್ಟ ಗ್ರಾಮೀಣ ಮ- ಮಟ್ಟಕ್ಕೆ ಹೋಗೋರಿದ್ದಾರೆ, ಬಸ್ ಅವರಿಗೆ ಸಿಗದಿಲ್ಲ ಅಂತಂದ್ರು.
Yes or no? Did you all attend the boot camp? What did you learn in the boot camp? About sanitation, right? How to use the washrooms hygienically, how to keep your environment hygienic, how to keep yourself hygienic. हमने सिखाया है ये बूट कैंप के तरीके से, एक्टिविटी के तरीके से. We have given all the possible training that we could do, not to you how to use the washroom. We have given the training how to keep yourself hygienic, how to keep your home hygienic, how to keep your school hygienic. Hygienic hygienic आप लोग इतना बोल रहे हो, आप लोग हम लोगों के पास ये अपना प्रोजेक्ट लाए हो वॉश। अब ये हाइजीन हम लोगों को क्या बेनिफिट करता है? ये हमें पैसा देगा क्या? आप लोग पूछोगे मुझे क्या हाइजीन हमें पैसा देगा? पैसा नहीं देगा, वो पैसे से बढ़ के और एक चीज देगा। क्या देगा? हेल्थ। वो आपको हेल्थ देगा। हेल्थ मिलेगी तो फ्यूचर आएगा कि नहीं?
आएगा, राइट? अगर फ्यूचर, अगर हेल्थ नहीं है तो फ्यूचर आएगा, राइट? हम लोग आपको देना चाहते हैं health and we want you to maintain that health. That's why we are teaching you about sanitation. आप सैनिटेशन के बारे में इतना बोल दिया है तो इसके प्रोज एंड कॉन्स भी बता देती हूँ। What is sanitation and why, why are we promoting sanitation so much? You know, in government schools what happens? I have seen a lot of government schools जहाँ पे वॉशरूम ही नहीं थे या फिर वॉशरूम इस कंडीशन में थे that they were not uh, accessible to be used. पानी नहीं था, इतना इतना गंदा था। I have seen so many schools के वॉशरूम के नाम पे it was just a building with no water facility, with no electricity facility, अंदर ग्राफिटी है, काई जमी है, there is fungus inside, and students are supposed to use such a washroom. Will you use, uh, as an adult, I'm asking to all the adults here, will you use such a washroom if you are supposed to use? अगर urgent condition नहीं है आपको, अगर daily uses के लिए ऐसा washroom दे तो क्या आप adults use करोगे ऐसे washroom को? नहीं यूज करोगे। Why? Because you know what is the pro and pros and cons. Students might not know. And and what happens in most of the secluded areas, in rural areas, लोगों को लगता है कि खुले में वॉशरूम, खुले में शौच करने से you can you you can go and lose yourself in the open areas and nothing will happen to you, ऐसे लोग मानते हैं। ऐसा है ही नहीं। आपको तो दिख रहा नहीं है कि वहां पे, आपको लग रहा है कि खाली मैदान है, आसपास झाड़ियां हैं, मैं वहां पे चली जाऊंगी, मैं वहां पे चला जाऊंगा, I lose myself and come, दो सेकंड का काम है हो जाएगा। That is not दो सेकंड का काम है हो जाएगा। वो जो वहां पे इनविजिबल छोटे छोटे बैक्टीरियाज आपको इफेक्ट करेंगे ना, आपका पूरी लाइफ बर्बाद हो सकती है उससे। कैसे बर्बाद हो सकती है? आप बोलोगे एक दिन बीमार पड़ेंगे, दो दिन बीमार पड़ेंगे, उल्टी होगी, पेट दर्द होगा, उतना ही होगा, और क्या होगा? इतना ही नहीं होगा। चार साल पांच साल के बाद या फिर कुछ सालों के बाद that unhygienic act which you performed that day will lead you into bigger diseases. जैसे bigger diseases not for just five to ten days या फिर fifteen days तक नहीं चलेंगी। These diseases will take at least two to three years. And during that two to three years, what can be affected, you know, cervical cancer, urinary tract infection, and many other big diseases जिसको आपको ट्रीट करने के लिए लाखों से पैसा लगेगा हॉस्पिटल में, लाखों से पैसा लगेगा अलग बात, उसको उसके साथ साथ आपका जो करियर बर्बाद हो रहा है वो अलग।